ಎಲ್ಲರಿಗೂ ನಮಸ್ಕಾರ. FDA ಪ್ರಶ್ನೆ ಪತ್ರಿಕೆ 2008, ಪೇಪರ್ ಫಸ್ಟು, ಸಾಮಾನ್ಯ ಜ್ಞಾನ, ಪ್ರಶ್ನೆ 1ರಿಂದ. ಪ್ರಶ್ನೆ 1: ರಿಹಾಂಡ್ ಕಣಿವೆ ಪರಿಯೋಜನೆ ಎಲ್ಲಿದೆ? ಆಪ್ಷನ್ 1 ಒರಿಸ್ಸಾ, ಎರಡನೆಯದು ಗುಜರಾತ್, ಮೂರನೇದು ಬಿಹಾರ, ನಾಲ್ಕನೆಯದು ಉತ್ತರ ಪ್ರದೇಶ. ಉತ್ತರ ಒರಿಸ್ಸಾ. ಪ್ರಶ್ನೆ 2: ಲಿಮೋನೈಟ್ ಎಂಬುದರ ಇದರ ಒಂದು ವಿಧ ಅಥವಾ ಮಾದರಿಯಾಗಿದೆ. ಆಪ್ಷನ್ 1 ತಾಮ್ರದ ಅದಿರು, ಎರಡನೆಯದು ಕಲ್ಲಿದ್ದಲು, ಮೂರನೇದು ಬಾಕ್ಸೈಟ್, ನಾಲ್ಕನೇದು ಕಬ್ಬಿಣದ ಅದಿರು. ಉತ್ತರ ಕಬ್ಬಿಣದ ಅದಿರು. ಪ್ರಶ್ನೆ 3: ಸೂರ್ಮಾ ಕಣಿವೆ ಎಲ್ಲಿದೆ? ಆಪ್ಷನ್ 1 ಅಸ್ಸಾಂ, ಎರಡನೆಯದು ಒರಿಸ್ಸಾ, ಮೂರನೇದು ಪಶ್ಚಿಮ ಬಂಗಾಳ, ನಾಲ್ಕನೇದು ಬಿಹಾರ್. ಉತ್ತರ ಅಸ್ಸಾಂ. ಪ್ರಶ್ನೆ 4: ಪ್ಲಾನಿಮೀಟರ್ ಅನ್ನು ಇದನ್ನು ಅಳೆಯಲು ಉಪಯೋಗಿಸುತ್ತಾರೆ. ಆಪ್ಷನ್ 1 ನಕಾಶೆಯಲ್ಲಿನ ವಿಸ್ತೀರ್ಣ ಅಳೆಯಲು, ಎರಡನೆಯದು ನಕಾಶೆಯಲ್ಲಿನ ದೂರ ಅಥವಾ ಅಂತರ ಅಳೆಯಲು, ಮೂರನೆಯದು ನಕಾಶೆಯಲ್ಲಿನ ದಿಕ್ಕು ಅಳೆಯಲು, ನಾಲ್ಕನೆಯದು ನಕ್ಷೆಯಲ್ಲಿನ ಅಕ್ಷಾಂಶ ರೇಖಾಂಶ ಸೂಚಿಸುವ ಗೆರೆಗಳನ್ನು ಅಳೆಯಲು. ಉತ್ತರ ನಕಾಶೆಯಲ್ಲಿನ ವಿಸ್ತೀರ್ಣ ಅಳೆಯಲು. ಪ್ರಶ್ನೆ 5: ಕೀಲ್ ಕಾಲುವೆ ಇವುಗಳನ್ನು ಜೋಡಿಸುತ್ತದೆ. ಆಪ್ಷನ್ 1 ಬಾಲ್ಟಿಕ್ ಸಮುದ್ರ ಮತ್ತು ಉತ್ತರ ಸಮುದ್ರ, ಎರಡನೆಯದು ಕೆಂಪು ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರ, ಮೂರನೆಯದು ಕ್ಯಾರಿಬಿಯನ್ ಸಮುದ್ರ ಮತ್ತು ಶಾಂತ ಸಮುದ್ರ, ನಾಲ್ಕನೇದು ಅಟ್ಲಾಂಟಿಕ್ ಸಾಗರ ಮತ್ತು ಶಾಂತ ಸಾಗರ. ಉತ್ತರ ಬಾಲ್ಟಿಕ್ ಸಮುದ್ರ ಮತ್ತು ಉತ್ತರ ಸಮುದ್ರ. ಪ್ರಶ್ನೆ 6: ಕೆಳಗಿನ ರಾಜ್ಯವು ಅತ್ಯಂತ ಹೆಚ್ಚು ವಿಸ್ತಾರವಾದ ಕಾಡನ್ನು ಹೊಂದಿದೆ. ಆಪ್ಷನ್ 1 ಮಿಜೋರಾಂ, ಎರಡನೆಯದು ಅರುಣಾಚಲ ಪ್ರದೇಶ, ಮೂರನೇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ನಾಲ್ಕನೇದು ಜಮ್ಮು ಮತ್ತು ಕಾಶ್ಮೀರ. ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ 7: ನಥುಲಾ ಕಣಿವೆ ಮಾರ್ಗವಿರುವುದು? ಆಪ್ಷನ್ 1 ಭಾರತ ಭೂತಾನ್ ವ್ಯಾಪಾರಿ ಮಾರ್ಗದಲ್ಲಿ, ಎರಡನೇದು ಭಾರತ ಟಿಬೆಟ್ ವ್ಯಾಪಾರಿ ಮಾರ್ಗದಲ್ಲಿ, ಮೂರನೇದು ಭಾರತ ಮಯನ್ಮಾರ್ ವ್ಯಾಪಾರಿ ಮಾರ್ಗದಲ್ಲಿ, ನಾಲ್ಕನೇದು ನೇಪಾಳ ಭಾರತ ವ್ಯಾಪಾರಿ ಮಾರ್ಗದಲ್ಲಿ. ಉತ್ತರ ಭಾರತ ಟಿಬೆಟ್ ವ್ಯಾಪಾರಿ ಮಾರ್ಗದಲ್ಲಿ. ಪ್ರಶ್ನೆ 8: ಹಾರ್ನ್ ಎಂಬುದು ಇದರ ಭೂ ದೃಶ್ಯ ಚಿತ್ರಣವಾಗಿದೆ. ಆಪ್ಷನ್ 1 ಭೂಜಲ, ಎರಡನೆಯದು ನದಿ, ಮೂರನೇದು ಉತ್ತರಾಂಚಲ, ನಾಲ್ಕನೇದು ಹಿಮರಾಶಿ ಜಾರಿ ಹರಿಯುವ ನೀರ್ಗಲ್ಲ ನದಿ. ಉತ್ತರ ಹಿಮರಾಶಿ ಜಾರಿ ಹರಿಯುವ ನೀರ್ಗಲ್ಲ ನದಿ. ಪ್ರಶ್ನೆ 9: ಗೋವಿಂದ ವಲ್ಲಭ ಪಂತ್ ಜಲಾಶಯ ಎಲ್ಲಿದೆ? ಆಪ್ಷನ್ 1 ಮಧ್ಯಪ್ರದೇಶ್, ಎರಡನೇದು ಉತ್ತರಾಂಚಲ್, ಮೂರನೇದು ಛತ್ತೀಸ್ಗಢ, ನಾಲ್ಕನೇದು ಜಾರ್ಖಂಡ್. ಉತ್ತರ ಜಾರ್ಖಂಡ್.
ಪ್ರಶ್ನೆ 10, ಭಾರತದ ಭೌಗೋಳಿಕ ವಿಸ್ತೀರ್ಣವು? ಆಪ್ಷನ್ 1 30.23 ಲಕ್ಷ ಚದರ ಕಿಲೋಮೀಟರ್, ಎರಡನೆಯದು 31.84 ಲಕ್ಷ ಚದರ ಕಿಲೋಮೀಟರ್, ಮೂರನೇದು 32.87 ಲಕ್ಷ ಚದರ ಕಿಲೋಮೀಟರ್, ನಾಲ್ಕನೇದು 34.13 ಲಕ್ಷ ಚದರ ಕಿಲೋಮೀಟರ್. ಉತ್ತರ 32.87 ಲಕ್ಷ ಚದರ ಕಿಲೋಮೀಟರ್. ಪ್ರಶ್ನೆ 11, ನಮ್ಮ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? ಆಪ್ಷನ್ 1 ಜೆ.ಬಿ. ಕೃಪಲಾನಿ, ಎರಡನೆಯದು ರಾಜೇಂದ್ರ ಪ್ರಸಾದ್, ಮೂರನೇದು ಜೆ.ಎಲ್. ನೆಹರು, ನಾಲ್ಕನೇದು ಬಿ.ಆರ್. ಅಂಬೇಡ್ಕರ್. ಉತ್ತರ ಬಿ.ಆರ್. ಅಂಬೇಡ್ಕರ್. ಪ್ರಶ್ನೆ 12, ಶ್ರೀಮತಿ ಬೆನಜೀರ್ ಭುಟ್ಟೋರವರನ್ನು ಎಲ್ಲಿ ಹತ್ಯೆ ಮಾಡಲಾಯಿತು? ಆಪ್ಷನ್ 1 ಕರಾಚಿ, ಎರಡನೇದು ಲರ್ಕಾನ್, ಮೂರನೇದು ಇಸ್ಲಾಮಾಬಾದ್, ನಾಲ್ಕನೇದು ರಾವಲ್ಪಿಂಡಿ. ಉತ್ತರ ರಾವಲ್ಪಿಂಡಿ. ಪ್ರಶ್ನೆ 13, ಪ್ರಖ್ಯಾತ ಕೋಪಕಬಾನ ಬೀಚ್ ಎಲ್ಲಿದೆ? ಆಪ್ಷನ್ 1 ಹವಾಯಿ ದ್ವೀಪಗಳು, ಎರಡನೆಯದು ಬ್ಯೂನಸ್ ಐರಿಸ್, ಮೂರನೇದು ವಾಲೆಟ್, ನಾಲ್ಕನೇದು ರಿಯೋ ಡಿ ಜನೈರೋ. ಉತ್ತರ ರಿಯೋ ಡಿ ಜನೈರೋ. ಪ್ರಶ್ನೆ 14, 9ನೇ ವಿಶ್ವಕಪ್ ಕ್ರಿಕೆಟ್ ಪಂದ್ಯಾಟಗಳಲ್ಲಿ ಹ್ಯಾಟ್ರಿಕ್ ಗಳಿಸಿದವರು ಯಾರು? ಪ್ರಶ್ನೆ ಆಪ್ಷನ್ 1 ಆಸ್ಟ್ರೇಲಿಯಾದ ಬ್ರೆಟ್ ಲೀ, ಎರಡನೇದು ಶ್ರೀಲಂಕಾದ ಲಾಸಿತ್ ಮಾಲಿಂಗ್, ಮೂರನೇದು ಬಾಂಗ್ಲಾದೇಶದ ಮೊರ್ತೋಜ್, ನಾಲ್ಕನೇದು ನ್ಯೂಜಿಲೆಂಡಿನ ಶೇನ್ ಬಾಂಡ್. ಉತ್ತರ ಶ್ರೀಲಂಕಾದ ಲಾಸಿತ್ ಮಾಲಿಂಗ್. ಪ್ರಶ್ನೆ 15, ಭಾರತದ ಪ್ರಪ್ರಥಮ ವಿದ್ಯುತ್ ಬ್ಯಾಟರಿ ಚಾಲಿತ ಕಾರು ಯಾವುದು? ಆಪ್ಷನ್ 1 ಮಾರುತಿ 800, ಎರಡನೆಯದು ಇಂಡಿಕಾ, ಮೂರನೇದು ರೇವ್, ನಾಲ್ಕನೇದು ಫಿಯಟ್ ಯುನೋ. ಉತ್ತರ ರೇವ್. ಪ್ರಶ್ನೆ 16, ಆಕಾಶದ ಬಣ್ಣವು ಇದರಿಂದಾಗುವ ಒಂದು. ಆಪ್ಷನ್ 1 ಬೆಳಕಿನ ಚದುರುವಿಕೆ, ಎರಡನೆಯದು ಬೆಳಕಿನ ಹೀರುವಿಕೆ, ಮೂರನೆಯದು ಬೆಳಕಿನ ಪ್ರಸರಣ, ನಾಲ್ಕನೆಯದು ಬೆಳಕಿನ ಪ್ರತಿಫಲನೆ. ಉತ್ತರ ಬೆಳಕಿನ ಚದುರುವಿಕೆ. ಪ್ರಶ್ನೆ 17, ಪ್ರೆಷರ್ ಕುಕ್ಕರ್ನಲ್ಲಿ ಆಹಾರ ವಸ್ತು ಬೇಗನೆ ಬೇಯಲು ಕಾರಣ? ಆಪ್ಷನ್ 1 ಆರ್ದ್ರತೆ ಅಥವಾ ತೇವದ ಇರುವಿಕೆ, ಎರಡನೆಯದು ಹೆಚ್ಚಿದ ಒತ್ತಡದಿಂದ ನೀರಿನ ಕುದಿಯುವ ಬಿಂದು, ಮೂರನೆಯದು ಹೆಚ್ಚಿದ ಒತ್ತಡದಿಂದ ನೀರಿನ ಕುದಿಯುವ ಬಿಂದು ಕೆಳಗಿಳಿಯುತ್ತದೆ, ನಾಲ್ಕನೇದು ಕುಕ್ಕರ್ ಪಾತ್ರೆ ಸ್ಟೀಲ್ ಅಥವಾ ಅಲ್ಯೂಮಿನಿಯಂನಿಂದ ತಯಾರಿಸಿದ್ದಾಗಿದೆ. ಉತ್ತರ ಹೆಚ್ಚಿದ ಒತ್ತಡದಿಂದ ನೀರಿನ ಕುದಿಯುವ ಬಿಂದು. ಪ್ರಶ್ನೆ 18, ಮನುಷ್ಯನಿಗೆ ಅಗತ್ಯವಿರುವ ವಿಟಮಿನ್ ಡಿ ಇದರಲ್ಲಿ ಲಭ್ಯವಿದೆ. ಆಪ್ಷನ್ 1 ಮಳೆ ನೀರು, ಎರಡನೇದು ಆಲ್ಕೋಹಾಲ್, ಮೂರನೇದು ಸೂರ್ಯನ ಬೆಳಕು, ನಾಲ್ಕನೇದು ಚಂದ್ರನ ಬೆಳಕು. ಉತ್ತರ ಸೂರ್ಯನ ಬೆಳಕು. ಪ್ರಶ್ನೆ 19, ಪರ್ವತಾರೋಹಿಗಳು ಹೆಚ್ಚಿನ ಎತ್ತರದಲ್ಲಿ ಅಸ್ವಸ್ಥತೆಯನ್ನು ಅನುಭವಿಸಲು ಕಾರಣ? ಆಪ್ಷನ್ 1 ಗಾಳಿಯ ಕೊರತೆ, ಎರಡನೇದು ಆಮ್ಲಜನಕದ ಕೊರತೆ, ಮೂರನೇದು ಗಾಳಿಯಲ್ಲಿ ನೀರಾವಿಯ ಕೊರತೆ, ನಾಲ್ಕನೇದು ಆಹಾರದ ಕೊರತೆ. ಉತ್ತರ ಆಮ್ಲಜನಕದ ಕೊರತೆ.
ಪ್ರಶ್ನೆ 20: ವಸ್ತುವಿನ ತೇಲುವಿಕೆಗೆ ಕಾರಣ? ಆಪ್ಷನ್ 1 ಉತ್ಪ್ಲಾವಕತೆ, ದ್ರವದ ಮೇಲೊತ್ತಡ. ಎರಡನೇದು ಜಿಗುಟು, ದ್ರವದ ಆಂತರಿಕ ಘರ್ಷಣೆ. ಮೂರನೇದು ಮೇಲ್ಮೈ ಎಳೆತ. ನಾಲ್ಕನೇದು ವಿಶಿಷ್ಟ ಗುರುತ್ವ, ಸಾಪೇಕ್ಷ ಸಾಂದ್ರತೆ. ಉತ್ತರ ಉತ್ಪ್ಲಾವಕತೆ, ದ್ರವದ ಮೇಲೊತ್ತಡ. ಪ್ರಶ್ನೆ 21: ಭೂಸ್ಥಿರ ಉಪಗ್ರಹವು ಭೂಮಿಯ ಸುತ್ತ ಒಂದು ಪೂರ್ಣ ಪರಿಭ್ರಮಣೆ ತೆಗೆದುಕೊಳ್ಳುವ ಕಾಲ? ಆಪ್ಷನ್ 1 12 ಗಂಟೆ, ಎರಡನೆಯದು 3 ಗಂಟೆ, ಮೂರನೇದು 24 ಗಂಟೆ, ನಾಲ್ಕನೇದು 6 ಗಂಟೆ. ಉತ್ತರ 24 ಗಂಟೆ. ಪ್ರಶ್ನೆ 22: ಸೂರ್ಯನ ಶಕ್ತಿಯ ಉತ್ಪಾದನೆಗೊಳ್ಳುವುದು? ಆಪ್ಷನ್ 1 ಸಮ್ಮಿಲನ ಕಾರ್ಯವಿಧಾನದಿಂದ, ಎರಡನೇದು ವಿದಳನ ಕಾರ್ಯವಿಧಾನದಿಂದ, ಮೂರನೇದು ರಾಸಾಯನಿಕ ಸ್ಫೋಟದಿಂದ, ನಾಲ್ಕನೇದು ವಿದ್ಯುತ್ ಬಿಡುಗಡೆಯಿಂದ. ಉತ್ತರ ಸಮ್ಮಿಲನ ಕಾರ್ಯವಿಧಾನದಿಂದ. ಪ್ರಶ್ನೆ 23: ದ್ರವ್ಯ ಮತ್ತು ಶಕ್ತಿಯ ಸಮಾನತೆಯ ತತ್ವವನ್ನು ಹುಟ್ಟುಹಾಕಿದವರು? ಆಪ್ಷನ್ 1 ಡಾಲ್ಟನ್, ಎರಡನೆಯದು ರೂಥರ್ ಫೋರ್ಡ್, ಮೂರನೇದು ಐನ್ಸ್ಟೀನ್, ನಾಲ್ಕನೇದು ಪ್ಲಾಂಕ್. ಉತ್ತರ ಐನ್ಸ್ಟೀನ್. ಪ್ರಶ್ನೆ 24: ಆವರ್ತನೀಯ ಕೋಷ್ಟಕವನ್ನು ಸಿದ್ಧಗೊಳಿಸಿದವರು? ಆಪ್ಷನ್ 1 ಮೆಂಡಲ್, ಎರಡನೇದು ಅವಗಡ್ರೋ, ಮೂರನೇದು ಮೆಂಡಲೀವ್, ನಾಲ್ಕನೇದು ನ್ಯೂಟನ್. ಉತ್ತರ ಮೆಂಡಲೀವ್. ಪ್ರಶ್ನೆ 25: ಬ್ರೇಕ್ ಹಾಕಿದಾಗ ಚಲಿಸುತ್ತಿರುವ ವಾಹನ ನಿಲ್ಲುತ್ತದೆ. ಹೀಗಾಗಲು ಕಾರಣ? ಆಪ್ಷನ್ 1 ಘರ್ಷಣೆ, ಎರಡನೆಯದು ವೇಗೋತ್ಕರ್ಷ, ಮೂರನೇದು ಗುರುತ್ವಾಕರ್ಷಣೆ, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಘರ್ಷಣೆ. ಪ್ರಶ್ನೆ 26: ಕಾಮನಬಿಲ್ಲಿನ ರಚನೆಗೆ ಕಾರಣ? ಆಪ್ಷನ್ 1 ಬೆಳಕಿನ ಹರಡುವಿಕೆ, ಸ್ಕ್ಯಾಟರಿಂಗ್. ಎರಡನೇದು ಬೆಳಕಿನ ಚದುರುವಿಕೆ, ಡಿಸ್ಪರ್ಷನ್. ಮೂರನೇದು ಬೆಳಕಿನ ವ್ಯತಿಕರಣ, ಇಂಟರ್ಫೆರೆನ್ಸ್. ನಾಲ್ಕನೇದು ಬೆಳಕಿನ ವಿವರ್ತನೆ, ಡಿಫ್ರಾಕ್ಷನ್. ಉತ್ತರ ಬೆಳಕಿನ ಚದುರುವಿಕೆ, ಡಿಸ್ಪರ್ಷನ್. ಪ್ರಶ್ನೆ 27: ಮಣ್ಣಿಲ್ಲದೆ ಅಗತ್ಯವಿರುವಷ್ಟು ರಾಸಾಯನಿಕ ಆಹಾರ ಒದಗಿಸಿದ ನೀರಿನಲ್ಲಿ ಗಿಡಗಳನ್ನು ಬೆಳೆಸುವ ಕಲೆಯೇ? ಆಪ್ಷನ್ 1 ಹೋರ್ಟಿಕಲ್ಚರ್, ಎರಡನೇದು ಹಿಸ್ಟೋಲಜಿ, ಮೂರನೇದು ಹೈಡ್ರೋಪೋನಿಕ್ಸ್, ನಾಲ್ಕನೇದು ಹೈಡ್ರೋಸ್ಟಾಟಿಕ್ಸ್. ಉತ್ತರ ಹೈಡ್ರೋಪೋನಿಕ್ಸ್. ಪ್ರಶ್ನೆ 28: ಸಸ್ಯ ಮತ್ತು ಪ್ರಾಣಿಗಳನ್ನು ಅವುಗಳ ಆದಿರೂಪದಿಂದ ಅಭಿವೃದ್ಧಿಗೊಳಿಸುವ ವಿಜ್ಞಾನವೇ? ಆಪ್ಷನ್ 1 ಜಿನಿಯಾಲಜಿ, ಎರಡನೇದು ಜೆನೆಟಿಕ್ಸ್, ಮೂರನೇದು ಸುವಾಲಜಿ, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಜಿನಿಯಾಲಜಿ. ಪ್ರಶ್ನೆ 29: ಸಮುದ್ರದ ನೀರಿನ pH 8.3 ಎಂದು ಕಂಡುಬಂದಿದೆ. ಆಗ ಅದು ಒಂದು ಕ್ಷಾರ.
ಆಗ ಅದು ಆಪ್ಷನ್ 1 ಒಂದು ಕ್ಷಾರ, ಎರಡನೇದು ಒಂದು ಆಮ್ಲ, ಮೂರನೇದು ತಟಸ್ಥ ದ್ರವ, ನಾಲ್ಕನೇದು ಮೇಲಿನ ಯಾವುದು ಅಲ್ಲ. ಉತ್ತರ ಒಂದು ಕ್ಷಾರ. ಪ್ರಶ್ನೆ 30, ಗಾಳಿಯಲ್ಲಿನ ಶಬ್ದದ ಅಲೆಗಳು. ಆಪ್ಷನ್ 1 ಅಡ್ಡ ಅಲೆಗಳು, ಎರಡನೇದು ನೀಳ ಅಲೆಗಳು, ಉದ್ದದ ಅಲೆಗಳು, ಮೂರನೇದು ನೀಳ ಅಥವಾ ಹಾಗೂ ಅಡ್ಡ ಅಲೆಗಳು, ನಾಲ್ಕನೇದು ವಿದ್ಯುತ್ಕಾಂತೀಯ ಅಲೆಗಳು. ಉತ್ತರ ನೀಳ ಅಲೆಗಳು, ಉದ್ದದ ಅಲೆಗಳು. ಪ್ರಶ್ನೆ 31, ಟಿವಿ, ರೇಡಿಯೋ ಮತ್ತು ಮೊಬೈಲ್ ಸಂಕೇತಗಳು. ಆಪ್ಷನ್ 1 ಪ್ರಸಾರಕ್ಕಾಗಿ ಗಾಳಿಯನ್ನು ಮಾಧ್ಯಮವನ್ನಾಗಿ ಉಪಯೋಗಿಸುತ್ತವೆ. ಎರಡನೆಯದು ಯಾವ ಮಾಧ್ಯಮವನ್ನು ಪ್ರಸಾರಕ್ಕೆ ಉಪಯೋಗಿಸುವುದಿಲ್ಲ. ಮೂರನೆಯದು ಪ್ರಸಾರಕ್ಕಾಗಿ ಭೂಮಿಯನ್ನು ಮಾಧ್ಯಮವನ್ನಾಗಿ ಉಪಯೋಗಿಸುತ್ತದೆ. ನಾಲ್ಕನೆಯದು ಪ್ರಸಾರಕ್ಕಾಗಿ ಓಜೋನ್ ಪದರವನ್ನು ಉಪಯೋಗಿಸುತ್ತದೆ. ಉತ್ತರ ಪ್ರಸಾರಕ್ಕಾಗಿ ಗಾಳಿಯನ್ನು ಮಾಧ್ಯಮವನ್ನಾಗಿ ಉಪಯೋಗಿಸುತ್ತವೆ. ಪ್ರಶ್ನೆ 32, ಪರ್ಯಾಯ ವಿದ್ಯುತ್ತನ್ನು ಹೆಚ್ಚು ವೋಲ್ಟೇಜ್ಗೆ ಅಥವಾ ಕಡಿಮೆ ವೋಲ್ಟೇಜ್ನಿಂದ ಹೆಚ್ಚು ವೋಲ್ಟೇಜ್ಗೆ ಪರಿವರ್ತಿಸಲು ಉಪಯೋಗಿಸುವ ಉಪಕರಣ. ಆಪ್ಷನ್ 1 ಟ್ರಾನ್ಸ್ಮಿಟರ್, ಎರಡನೇದು ಕಮ್ಯುಟೇಟರ್, ಮೂರನೇದು ಅಕ್ಯುಮುಲೇಟರ್, ನಾಲ್ಕನೇದು ಟ್ರಾನ್ಸ್ಫಾರ್ಮರ್. ಉತ್ತರ ಟ್ರಾನ್ಸ್ಫಾರ್ಮರ್. ಪ್ರಶ್ನೆ 33, ಮೋಡಗಳಲ್ಲಿ ಮಿಂಚು ಉಂಟಾಗುವುದಕ್ಕೆ ಕಾರಣ. ಆಪ್ಷನ್ 1 ಸ್ಥಾಯಿ ವಿದ್ಯುತ್ತಿನ ವಿಸರ್ಜನೆ, ಎರಡನೇದು ಮೋಡಗಳಲ್ಲಿನ ಶುಷ್ಕತೆ, ಮೂರನೇದು ತಣ್ಣನೆಯ ಸ್ಥಿತಿಗಳ ಉಪಸ್ಥಿತಿ, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಸ್ಥಾಯಿ ವಿದ್ಯುತ್ತಿನ ವಿಸರ್ಜನೆ. ಪ್ರಶ್ನೆ 34, ಬಯಲು ಯಾವ ಜಮೀನಿನಲ್ಲಿರುವ ನೀರು ಗಿಡದ ಎಲೆಗಳನ್ನು ಈ ವಿಧಾನದಿಂದ ತಲುಪುತ್ತದೆ? ಆಪ್ಷನ್ 1 ಹೀರುವಿಕೆ, ಎರಡನೇದು ಕೇಶನಾಳ ಕರ್ಷಣ, ಮೂರನೇದು ಆವಿಯಾಗುವಿಕೆ, ನಾಲ್ಕನೇದು ನೀರಿನ ಸಹಜ ಪ್ರವಾಹ ಮಾರ್ಗದಲ್ಲಿನ ಪರಿಚಲನೆ. ಉತ್ತರ ಕೇಶನಾಳ ಕರ್ಷಣ. ಪ್ರಶ್ನೆ 35, ವೇಗವರ್ಧಕ ಪರಿವರ್ತಕವು ಮೋಟಾರು ಗಾಡಿಯಲ್ಲಿ ಇದನ್ನು ಪರಿವರ್ತಿಸುತ್ತದೆ. ಆಪ್ಷನ್ 1 ಕಾರ್ಬನ್ ಮೊನಾಕ್ಸೈಡನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನಾಗಿ, ಎರಡನೇದು ಕಾರ್ಬನನ್ನು ಕಾರ್ಬನ್ ಡೈಆಕ್ಸೈಡ್ ಆಗಿ, ಮೂರನೇದು ನೈಟ್ರೋಜನ್ ಅನ್ನು ನೈಟ್ರೋಜನ್ ಆಕ್ಸೈಡ್ ಮತ್ತು ನೀರನ್ನಾಗಿ, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಕಾರ್ಬನ್ ಮೊನಾಕ್ಸೈಡನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನಾಗಿ. ಪ್ರಶ್ನೆ 36, ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ. ಆಪ್ಷನ್ 1 ಪ್ರೇಮ್ ಕುಮಾರ್ ಧುಮಾಲ್. ಇದು ಕರೆಂಟ್ ಇವೆಂಟ್ ಇದೆ, ಬಿಟ್ಬಿಡೋಣ. ಪ್ರಶ್ನೆ 37, ಲೇಖಕಿ ತಸ್ಲಿಮಾ ನಸ್ರೀನ್ ಇಲ್ಲಿಗೆ ಸೇರಿದವಳು. ಆಪ್ಷನ್ 1 ಭಾರತ, ಎರಡನೇದು ಬಾಂಗ್ಲಾದೇಶ, ಮೂರನೇದು ಭೂತಾನ್, ನಾಲ್ಕನೇದು ಪಶ್ಚಿಮ ಬಂಗಾಳ. ಉತ್ತರ ಬಾಂಗ್ಲಾದೇಶ.
ಪ್ರಶ್ನೆ 38. ಜೂನ್ 28, 2007ರಂದು ಯುನೆಸ್ಕೋದ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿಸಲ್ಪಟ್ಟ 17ನೇ ಶತಮಾನದ ಮೊಘಲ್ ಅದ್ಭುತವು? ಆಪ್ಷನ್ 1 ತಾಜ್ ಮಹಲ್, ಎರಡನೆಯದು ಬಿಜಾಪುರದ ಗೋಲ್ ಗುಂಬಜ್, ಮೂರನೇದು ಕುತುಬ್ ಮಿನಾರ್, ನಾಲ್ಕನೇದು ಕೆಂಪುಕೋಟೆ. ಉತ್ತರ ಕೆಂಪುಕೋಟೆ. ಪ್ರಶ್ನೆ 39. ಮೋರ್ಲಿಯ ಲಿನೇರ್ಸ್ ಪಂದ್ಯಾಟವನ್ನು ಗೆದ್ದವರು? ಆಪ್ಷನ್ 1 ಸಾನಿಯಾ ಮಿರ್ಜಾ, ಎರಡನೇದು ಡೋಲ್ ಬೇನರ್ಜಿ, ಮೂರನೇದು ವಿಶ್ವನಾಥನ್ ಆನಂದ್, ನಾಲ್ಕನೇದು ನಾರಾಯಣ್ ಕಾರ್ತಿಕೇಯನ್. ಉತ್ತರ ವಿಶ್ವನಾಥನ್ ಆನಂದ್. ಪ್ರಶ್ನೆ 40. ಭಾರತದ ಮೊದಲ ವಾಣಿಜ್ಯ ಅಂತರಿಕ್ಷ ಯಾನ? ಆಪ್ಷನ್ 1 PSLV C8, ಎರಡನೇದು ಇನ್ಸ್ಯಾಟ್, ಮೂರನೇದು ಅಗ್ನಿ 3, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ PSLV C8. ಪ್ರಶ್ನೆ 41. ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಭಾವಿ ತಳ್ಳಿ ಹಾಕುವ ಸಿದ್ಧಾಂತ, ಡಾಕ್ಟ್ರಿನ್ ಆಫ್ ಪ್ರಾಸ್ಪೆಕ್ಟಿವ್ ಓವರ್ರೂಲಿಂಗ್ ಅನ್ನು ವಿಧಿಸಿತು? ಆಪ್ಷನ್ 1 ಶಂಕರಿ ಪ್ರಸಾದ್ ವಿ ಭಾರತದ ಒಕ್ಕೂಟ, ಎರಡನೇದು ಕೇಶವಾನಂದ ವರ್ಸಸ್ ಭಾರತಿ ಕೇರಳ ರಾಜ್ಯ, ಮೂರನೇದು ಗೋಲಕ್ನಾಥ್ ವರ್ಸಸ್ ಪಂಜಾಬ್ ರಾಜ್ಯ, ನಾಲ್ಕನೇದು ಮಿನರ್ವಾ ಪ್ರಕರಣ. ಉತ್ತರ ಗೋಲಕ್ನಾಥ್ ವರ್ಸಸ್ ಪಂಜಾಬ್ ರಾಜ್ಯ. ಪ್ರಶ್ನೆ 42. ಭಾರತದ ಸಂವಿಧಾನದ ಯಾವ ಅನುಚ್ಛೇದವು ವಿತ್ತ ಆಯೋಗವನ್ನು ಸ್ಥಾಪಿಸಲಾಯಿತು? ಆಪ್ಷನ್ 1 281ನೇ ಅನುಚ್ಛೇದ, ಎರಡನೇದು 279ನೇ ಅನುಚ್ಛೇದ, ಮೂರನೇದು 282ನೇ ಅನುಚ್ಛೇದ, ನಾಲ್ಕನೇದು 280ನೇ ಅನುಚ್ಛೇದ. ಉತ್ತರ 280ನೇ ಅನುಚ್ಛೇದ. ಪ್ರಶ್ನೆ 43. ಎಷ್ಟನೇ ತಿದ್ದುಪಡಿ ಕಾಯ್ದೆಯು ಶಿಕ್ಷಣದ ಹಕ್ಕನ್ನು ಮೂಲಭೂತ ಹಕ್ಕನ್ನಾಗಿಸುವ 21A ವಿಧಿಯನ್ನು ಭಾರತದ ಸಂವಿಧಾನದಲ್ಲಿ ಅಳವಡಿಸಿತು? ಆಪ್ಷನ್ 1 86ನೇ ತಿದ್ದುಪಡಿ, ಎರಡನೇದು 84ನೇ ತಿದ್ದುಪಡಿ, ಮೂರನೇದು 88ನೇ ತಿದ್ದುಪಡಿ, ನಾಲ್ಕನೇದು 87ನೇ ತಿದ್ದುಪಡಿ. ಉತ್ತರ 86ನೇ ತಿದ್ದುಪಡಿ. ಪ್ರಶ್ನೆ 44. 19(1)(d) ವಿಧಿಯು ಖಾತರಿಪಡಿಸಿದ ಸ್ವಾತಂತ್ರ್ಯವು? ಆಪ್ಷನ್ 1 ಸಂಘ ಸಂಸ್ಥೆ ರಚಿಸಿಕೊಳ್ಳುವ ಸ್ವಾತಂತ್ರ್ಯ, ಎರಡನೆಯದು ದೇಶಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯ, ಮೂರನೇದು ಭಾರತದ ಯಾವುದೇ ಭಾಗದಲ್ಲಾದರೂ ನೆಲೆಸುವ ಸ್ವಾತಂತ್ರ್ಯ. ಉತ್ತರ ದೇಶಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯವನ್ನು 19(1)ನೇ ಡಿ ವಿಧಿಯು ಖಾತರಿಪಡಿಸುತ್ತದೆ. ಪ್ರಶ್ನೆ 45. ಭಾರತದ ಕಾನೂನು ಆಯೋಗದ ಅಧ್ಯಕ್ಷರು? ಆಪ್ಷನ್ 1 ನ್ಯಾಯಮೂರ್ತಿ ಎ.ಆರ್. ಲಕ್ಷ್ಮಣನ್, ಎರಡನೆಯದು ನ್ಯಾಯಮೂರ್ತಿ ಜೆ.ಎಸ್. ವರ್ಮಾ, ಮೂರನೇದು ನ್ಯಾಯಮೂರ್ತಿ ಎ.ಎಸ್. ಆನಂದ್, ನಾಲ್ಕನೇದು ನ್ಯಾಯಮೂರ್ತಿ ಜಗನ್ಮೋಹನ್ ರೆಡ್ಡಿ. ಉತ್ತರ ನ್ಯಾಯಮೂರ್ತಿ ಎ.ಆರ್. ಲಕ್ಷ್ಮಣನ್. ಪ್ರಶ್ನೆ 46: ಸಂವಿಧಾನದ ಎಷ್ಟನೇ ಅನುಚ್ಛೇದವು ಭಾರತದ ರಾಷ್ಟ್ರಪತಿಯವರಿಗೆ ಕೆಲವು ರಕ್ಷಣೆ ಮತ್ತು ವಿನಾಯಿತಿ, ಇಮ್ಯುನಿಟಿಗಳನ್ನು ಖಾತರಿಪಡಿಸುತ್ತದೆ? ಆಪ್ಷನ್ 1 363ನೇ ಅನುಚ್ಛೇದ, ಎರಡನೇದು 361ನೇ ಅನುಚ್ಛೇದ, ಮೂರನೇದು 360ನೇ ಅನುಚ್ಛೇದ, ನಾಲ್ಕನೇದು 359ನೇ ಅನುಚ್ಛೇದ. ಉತ್ತರ 361ನೇ ಅನುಚ್ಛೇದ. ಪ್ರಶ್ನೆ 47: ಎಷ್ಟನೇ ತಿದ್ದುಪಡಿ ಕಾಯ್ದೆಯು ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು 51ಎ ಅನುಚ್ಛೇದ ಅಳವಡಿಸಿತು? ಆಪ್ಷನ್ 1 1977ರ 43ನೇ ತಿದ್ದುಪಡಿ ಕಾಯ್ದೆ, ಎರಡನೇದು 1976ರ 42ನೇ ತಿದ್ದುಪಡಿ ಕಾಯ್ದೆ, ಮೂರನೇದು 1978ರ 44ನೇ ತಿದ್ದುಪಡಿ ಕಾಯ್ದೆ, ನಾಲ್ಕನೇದು 1963ರ 15ನೇ ತಿದ್ದುಪಡಿ ಕಾಯ್ದೆ. ಉತ್ತರ 1976ರ 42ನೇ ತಿದ್ದುಪಡಿ ಕಾಯ್ದೆ. ಪ್ರಶ್ನೆ 48: ಭಾರತದ ರಾಷ್ಟ್ರಪತಿಯವರಿಗೆ ಭಾರತದ ಸಂವಿಧಾನದ ಎಷ್ಟನೇ ಅನುಚ್ಛೇದವು ಜನರಲ್ ಅಟಾರ್ನಿ ಜನರಲರನ್ನು ನೇಮಕ ಮಾಡುವ ಅಧಿಕಾರ ನೀಡಿದೆ? ಆಪ್ಷನ್ 1 74ನೇ ಅನುಚ್ಛೇದ, ಎರಡನೇದು 76ನೇ ಅನುಚ್ಛೇದ, ಮೂರನೇದು 77ನೇ ಅನುಚ್ಛೇದ, ನಾಲ್ಕನೇದು 368ನೇ ಅನುಚ್ಛೇದ. ಉತ್ತರ 76ನೇ ಅನುಚ್ಛೇದ. ಪ್ರಶ್ನೆ 49: ಭಾರತದ ಸರ್ವೋಚ್ಚ ನ್ಯಾಯಾಲಯವು ಘೋಷಿಸಿದ ಯಾವುದೇ ಕಾನೂನು ಇತರ ಎಲ್ಲ ನ್ಯಾಯಾಲಯಗಳಿಗೆ ಬಂಧನಕಾರಕವಾಗಿರುತ್ತದೆ ಮತ್ತು ಅನ್ವಯವಾಗುತ್ತದೆ ಎಂಬುದನ್ನು ಒಳಗೊಂಡಿರುವುದು? ಆಪ್ಷನ್ 1 ಸಂವಿಧಾನದ 142ನೇ ಅನುಚ್ಛೇದ, ಎರಡನೇದು ಸಂವಿಧಾನದ 141ನೇ ಅನುಚ್ಛೇದ, ಮೂರನೇದು ಸಂವಿಧಾನದ 136ನೇ ಅನುಚ್ಛೇದ, ನಾಲ್ಕನೇದು ಸಂವಿಧಾನದ 139ನೇ ಅನುಚ್ಛೇದ. ಉತ್ತರ ಸಂವಿಧಾನದ 141ನೇ ಅನುಚ್ಛೇದ. ಪ್ರಶ್ನೆ 50: ಕಚೇರಿಗಳಲ್ಲಿ ಅಧಿಕೃತ ಭಾಷೆಯಾಗಿ ಆಂಗ್ಲ ಭಾಷೆಯನ್ನು ಬಳಸಿಕೊಳ್ಳಲು ಸಂವಿಧಾನವು ಪ್ರಾರಂಭದಲ್ಲಿ ನೀಡಿದ ಅನುಮತಿಯನ್ನು ಬಳಿಕ ಇದರ ಮೂಲಕ 15 ವರ್ಷಗಳವರೆಗೆ ವಿಸ್ತರಿಸಲಾಯಿತು. ಆಪ್ಷನ್ 1 ಸಂವಿಧಾನಿಕ ತಿದ್ದುಪಡಿ, ಎರಡನೆಯದು ಸಂಸತ್ತು ಮಾಡಿದ ಶಾಸನ, ಮೂರನೇದು ಸರಕಾರಿ ಆದೇಶ, ನಾಲ್ಕನೇದು ರಾಷ್ಟ್ರಪತಿಯವರ ಆದೇಶ. ಉತ್ತರ ಸಂಸತ್ತು ಮಾಡಿದ ಶಾಸನ. Thank you.